ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್ ಅಂತ ನಮ್ಮ ಇವತ್ತಿನ ಎಪಿಸೋಡ್ನ ಸ್ಟಾರ್ಟ್ ಮಾಡೋಣ. ಸೊ ನಾವು ನಿನ್ನೆ ದಿನ ನೋಡಿದ್ವಿ, ದಶರಥ ಮಹಾರಾಜ ಸುತ್ತಲೂ ಇರುವಂತಹ ರಾಜರನ್ನ ಕರೆಸಿ ಶ್ರೀರಾಮನ ಪಟ್ಟಾಭಿಷೇಕ ವಿಷಯನ ಪ್ರಸ್ತಾಪ ಮಾಡ್ತಾನೆ. ಸೊ ಶ್ರೀರಾಮನ ಯುವರಾಜ ಪಟ್ಟಾಭಿಷೇಕ ದಶರಥ ಮಹಾರಾಜ ಪ್ರಸ್ತಾಪ ಮಾಡಿದ ಕೂಡ್ಲೇನೆ ಅಲ್ಲಿರುವಂತಹ ಜನರು ಅಂದ್ರೆ ಪ್ರಜೆಗಳು ಹಾಗೆ ಬೇರೆ ರಾಜ್ಯದ ರಾಜಗಳು ತುಂಬಾ ಖುಷಿಯಿಂದ ಆದಷ್ಟು ಬೇಗ ಮಾಡ್ಬಿಡೋಣ ಅನ್ನೋ ರೀತಿ ಹೇಳ್ತಾರೆ ದಶರಥನಿಗೆ. ಅವರು ಎಷ್ಟು ಆ ಖುಷಿಯಲ್ಲಿ ಕುಣಿತಿದ್ರು ಅಂದ್ರೆ, ಆ ಮೋಡ ಕರ್ಗಿ ಮಳೆ ಬಂದಿರುವಾಗ ನವಿಲುಗಳು ಹೇಗೆ ಗರಿಬಿಚ್ಚಿ ಕುಣಿತಾ ಇದ್ವು ಅಷ್ಟೇ ಖುಷಿಯಿಂದ ಅಲ್ಲಿರುವಂತಹ ಪ್ರಜೆಗಳು ಹಾಗೆ ರಾಜರು ರಾಮನ ಸಿಂಹಾಸನದಲ್ಲಿ ನೋಡ್ಬೇಕು, ರಾಮನ ಆಡಳಿತ ನೋಡ್ಬೇಕು ಅಂತ ಖುಷಿಯಿಂದ ಆ ಎಲ್ರು ಖುಷಿಯಿಂದ ಅವ್ರ ಅಭಿಪ್ರಾಯನ ತಿಳಿಸ್ತಾರೆ. ಬಟ್ ದಶರಥನಿಗೆ ಆಡಳಿತ ಇವ್ರಿಗೆ ಅಷ್ಟ್ ಇಷ್ಟ ಆಗಿಲ್ವೋ ಏನೋ, ಅಥವಾ ನಾನು ನನ್ನ ಆಡಳಿತದಲ್ಲಿ ಪ್ರಜೆಗಳಿಗೆ ಏನಾದ್ರೂ ಆ ನ್ಯಾಯ ಸರಿಯಾಗಿ ದೊರಕಿಸ್ಕೊಟ್ಟಿಲ್ವೇನೋ, ಅಥವಾ ನನ್ನ ನಿರ್ಧಾರ ಅವ್ರಿಗೆ ಬೇಜಾರ್ ಮಾಡ್ತೇನೋ, ನಾನು ನನ್ನ ಪ್ರಜೆಗಳನ್ನ ನನ್ನ ಮಕ್ಳ ತರ ನೋಡ್ಕೊಂಡಿಲ್ಲ ಏನೋ, ಸೊ ಅಂದ್ರೆ ಭಯದಿಂದ ನನ್ನ ಪ್ರಜೆಗಳು ಏನು ಅಂದ್ರೆ ನಾನ್ ಯಾವ್ದೇ ನಿರ್ಧಾರ ತಗೊಂಡ್ರು ಅವ್ರು ಭಯದಿಂದ ಅದನ್ನ ಸ್ವೀಕಾರ ಮಾಡ್ತಿದ್ರು, ಅಥವಾ ನೀವು ಈ ರೀತಿ ಅಂತ ಹೇಳಕ್ಕೆ ಭಯ ಪಡ್ತಿದ್ರು ಅನ್ನೋ ಇಷ್ಟೆಲ್ಲಾ ಕ್ವಶನ್ಸ್ ಎಲ್ಲಾ ಬರತ್ತೆ. ಅಫ್ಕೋರ್ಸ್ ಅದು ಅಂದ್ರೆ ರಾಮನ್ ಗುಣದಿಂದ ಅವರು ಆ ರೀತಿ ಹೇಳ್ತಿದ್ದಾರೆ. ಬಟ್ ದಶರಥನಿಗೆ ಒಂದ್ ಸೆಕೆಂಡ್ ಅಷ್ಟೆಲ್ಲಾ ಪ್ರಶ್ನೆಗಳು ಕಾಡಕ್ ಸ್ಟಾರ್ಟ್ ಆಗತ್ತೆ. ಸೊ ಇಮಿಡಿಯೇಟ್ ಆಗಿ ಕೇಳ್ತಾರೆ, ಯಾಕಪ್ಪ ನಾನ್ ಆಡಳಿತ ಸರಿಯಾಗಿ ಮಾಡ್ಲಿಲ್ವಾ, ಆ ನನ್ನ ಆಡಳಿತದಲ್ಲಿ ನೀವ್ಯಾರು ಸಂತೋಷದಿಂದ ಖುಷಿಯಿಂದ ಇರ್ಲಿಲ್ವಾ, ನಿಮ್ಗೆ ಏನಾದ್ರು ಕುಂದು ಕೊರತೆಗಳಾಯ್ತಾ ಅಂತ ಕೇಳ್ತಾರೆ. ಸೊ ಆ ರೀತಿ ಕೇಳಿರುವಾಗ ಪ್ರಜೆಗಳು ಮತ್ತೆ ಸುತ್ತ ಇರೋ ರಾಜರು ಹೇಳೋದು, ಆ ರಾಮಚಂದ್ರ ಎಷ್ಟು ಎಲ್ಲರ ಜೊತೆ ಅನ್ಯೋನ್ಯದಿಂದ ಇದ್ರು, ಪ್ರೀತಿ ವಿಶ್ವಾಸದಿಂದ ಇದ್ರು ಅಂತ ಅಂದ್ರೆ, ಸೊ ಅದಕ್ಕೆ ಅವ್ರೊಂದ್ ಎಕ್ಸಾಂಪಲ್ ಹೇಳ್ತಾರೆ. ಆ ಎಷ್ಟು ಸದ್ಗುಣಗಳು ಇದ್ದು ರಾಮಚಂದ್ರನ ಹತ್ರ ಅಂದ್ರೆ, ಸೊ ಬೇರೆ ರಾಷ್ಟ್ರಕ್ಕೆ ಹೋಗಿ ಅಂದ್ರೆ ದೇಶಕ್ಕೆ ಹೋಗಿ ಯುದ್ಧ ಮಾಡ್ಕೊಂಡು ಗೆದ್ದು ಬಂದಿರುವಾಗ ಆನೆ ಮೇಲೆ ವಿಜಯ ಯಾತ್ರೆ ಮಾ ಆಗ್ತಿರುವಾಗನು ಶ್ರೀರಾಮಚಂದ್ರ ಪ್ರಭು ಯಾವುದೇ ಒಂದು ಅಂದ್ರೆ ನಾವು ಏನೋ ಒಂದು ವಿಷಯದಲ್ಲಿ ಗೆದ್ಬಿಟ್ರೆ, ಏನೋ ಒಂದ್ ಕೆಲ್ಸನ ಸಕ್ಸಸ್ ಮಾಡ್ಕೊಂಡ್ ಬಂದ್ರೆ ನಮ್ಗೆ ತುಂಬಾ ಆಟಿಟ್ಯೂಡು, ಈಗೋ ಅಥವಾ ನಾನೇ ಮಾಡ್ದೆ ಅನ್ನೋ ಅಹಂ ಇರತ್ತೆ. ಬಟ್ ರಾಮಚಂದ್ರನ್ಗೆ ಆ ರೀತಿ ಯಾವ್ದು ಇರಲ್ಲ. ಗೆದ್ದು ಬಿಟ್ಟು ಅಂದ್ರೆ ಒಂದು ದೇಶದ ಮೇಲೆ ಯುದ್ಧ ಗೆಲ್ಲೋದು ಅದು ಸಾಮಾನ್ಯ ಕೆಲಸ ಅಲ್ಲ. ಸೊ ಅಷ್ಟು ದೊಡ್ಡ ವಿಜಯ ಯಾತ್ರೆ ಆಗ್ತಿರ್ಬೇಕಂದ್ರುನು, ಆನೆ ಮೇಲೆ ರಥದಲ್ಲಿ ಬರ್ತಾ ಇರ್ಬೇಕಂದ್ರುನು ಸುತ್ತಲೂ ಇರುವಂತಹ ಜನಗಳನ್ನ ಪ್ರೀತಿಯಿಂದ ವಿಶ್ವಾಸದಿಂದ ಮಾತಾಡ್ಸ್ತಿದ್ರಂತೆ. ಹೇಗೆ ನಾವು ತುಂಬಾ ದಿನ ಆದ್ಮೇಲೆ ನಮ್ಮ ಮನೆಗಳಿಗೆ ಹೋಗಿರುವಾಗ ಇಲ್ಲ ನಮ್ ಸಂಬಂಧಿಕರ ಮನೆಗೆ ಹೋಗಿರುವಾಗ ಎಷ್ಟು ಪ್ರೀತಿ ವಿಶ್ವಾಸದಿಂದ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತೆಲ್ಲ ಮಾತಾಡ್ತೀವಲ್ಲ, ಆ ರೀತಿ ಆ ರಾಜ್ಯದಲ್ಲಿ ಅಂದ್ರೆ ಅಯೋಧ್ಯದಲ್ಲಿರುವಂತ ಜನಗಳ ಜೊತೆ ಅವ್ರ ಕಣ್ಣಿಗೆ ಯಾರೇ ಬಿದ್ರು ಅಷ್ಟೇ ಪ್ರೀತಿಯಿಂದ ಆ ಹೇಗಿದ್ದೀರಾ ಅಂತ ಅವ್ರ ಮನೆಯವ್ರ ತರ, ಅವ್ರ ಸಹೋದರರ ತರ, ಸಂಬಂಧಿಕರ ತರ ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಅವ್ರನ್ನ ಮಾತಾಡ್ಸ್ತಿದ್ರು. ಯಾರೊಂದಿಗೂ ಕೋಪ ಮಾಡ್ಕೋತಿರ್ಲಿಲ್ಲಂತೆ ಶ್ರೀರಾಮಚಂದ್ರರು. ಅಷ್ಟು ಹದಿನಾರು ಸದ್ಗುಣಗಳು ಏನಿವೆ, ಸೊ ಅವೆಲ್ಲವೂ ಒಂದೇ ಮನುಷ್ಯನ ಹತ್ರ ಅಂದ್ರೆ ಅದು ಶ್ರೀರಾಮಚಂದ್ರನ ಹತ್ರ ಇತ್ತು ಅಂತ ಹೇಳ್ತಾರೆ. ಸೊ ಹಾಗಾಗಿ ಎಲ್ರು ಖುಷಿಯಿಂದ ಆದಷ್ಟು ಬೇಗ ರಾಮನಿಗೆ ಪಟ್ಟಾಭಿಷೇಕ ಮಾಡಿ ಬಿಡೋಣ ಅಂತ ತುಂಬಾ ಉತ್ಸಾಹದಿಂದ ದಶರಥ ಹೇಳಿದ ತಕ್ಷಣ ಎಲ್ಲ ಖುಷಿಯಿಂದ ಒಪ್ಕೊಂಡ್ ಬಿಡ್ತಾರೆ. ಸೊ ಈ ರೀತಿ ಅವರ ಮನಸ್ಥಿತಿ ಇರತ್ತೆ, ಅವರ ಏನು ಆಸೆ ಇರತ್ತೆ, ರಾಮ ಯಾವ ರೀತಿ ರಾಜಾಭಿಷೇಕ ಮಾಡ್ತಾನೆ, ಯಾವ ರೀತಿ ರಾಜ್ಯ ಆಳ್ತಾನೆ, ಹಾಗೆ ಆ ಸಿಂಹಾಸನದ ಮೇಲೆ ಕೂತ್ಕೊಳ್ಳೋಕೆ ಅವನೇ ಯೋಗ್ಯವಾದವನು, ಅವನೇ ಶ್ರೇಷ್ಠವಾದವನು ಅನ್ನೋದು ಎಲ್ಲರ ಮನಸ್ಸಲ್ಲಿ, ಪ್ರತಿಯೊಬ್ಬರ ಮನಸ್ಸಲ್ಲೂ ಆಸೆ ಇತ್ತಂತೆ. ಎಲ್ಲರ ಅಭಿಪ್ರಾಯನ ಕೇಳಿದ ದಶರಥ ಕೂಡ್ಲೆ ವಶಿಷ್ಠರಿಗೆ ಹೇಳ್ತಾರೆ, ನಾಳೆನೇ ಯೋಗ್ಯವಾದ ದಿನ, ಅಂದ್ರೆ ಪುಷ್ಯ ನಕ್ಷತ್ರ ಇದೆ, ನಾಳೆನೇ ಶ್ರೀರಾಮಚಂದ್ರನ ಯುವರಾಜ ಪಟ್ಟಾಭಿಷೇಕ ಮಾಡೋಣ ಅಂತ. ಅಂದ್ರೆ ಚೈತ್ರ ಮಾಸ ಸಮಯ ಅಂದ್ರೆ ಪ್ರಕೃತಿ ಎಲ್ಲ ತುಂಬಾ ನಿರ್ಮಲವಾಗಿರತ್ತೆ, ನಮ್ಮ ಸುತ್ತಲೂ ಇರುವಂತ ವಾತಾವರಣ ಏನಿದೆ ಎಲ್ಲಾ ಮರಗಳು ಹೂವು ಹಣ್ಣುಗಳಿಂದ ಆ, ತುಂಬಿಕೊಂಡಿರತ್ತೆ, ಹಸಿರು ಇರತ್ತೆ ಎಲ್ಲಾ ಕಡೆ. ಸೊ ನಾಳೆನೇ ಶ್ರೇಷ್ಠವಾದ ನಕ್ಷತ್ರ, ಒಳ್ಳೆ ದಿನ ಇರೋದ್ರಿಂದ ಆ ಯುವರಾಜ ಪಟ್ಟಾಭಿಷೇಕ ಮಾಡೋಣ ಅಂತ ಅವರು ಕುಲ ಪುರೋಹಿತರು ಆಯ್ತು ಅಂತ ಹೇಳ್ತಾರೆ. ವಶಿಷ್ಠರು ಎಲ್ಲಾನು ಪಟ್ಟಿ ಮಾಡ್ತಾರೆ, ಏನೇನ್ ಬೇಕು ಪಟ್ಟಾಭಿಷೇಕಕ್ಕೆ ಅಂತ. ಇವಾಗ ಹೇಗ್ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇದ್ರೆ ಇಲ್ಲ ಯಾವ್ದೋ ಒಂದ್ ಹೋಮ ಇದ್ರೆ ಪುರೋಹಿತರು ನಮ್ಗೆ ಹೇಗ್ ಒಂದ್ ಲಿಸ್ಟ್ ಕೊಡ್ತಾರಲ್ಲ, ಹಾಗೆ ವಶಿಷ್ಠರು ಒಂದು ಪಟ್ಟಿ ಮಾಡ್ತಾರೆ. ಪಟ್ಟಿ ಮಾಡಿ ಎಲ್ಲಾನು ಹೇಳ್ತಾರೆ ಏನೇನ್ ಬೇಕು ಅಂತ. ಹೂವು, ಹಣ್ಣು, ಆ ದಾನ ಮಾಡಕ್ಕೆ ಬಂಗಾರ, ವಜ್ರ, ವೈಡೂರ್ಯ, ಹಾಗೆ ರಾಜಕುಮಾರನ್ಗೆ ಅಂದ್ರೆ ರಾಮನ್ಗೆ ಎಲ್ಲಾ ರೀತಿಯ ಆ ಒಡವೆಗಳು ಎಲ್ಲಾನು, ಅಂದ್ರೆ ಜೇನುತುಪ್ಪ, ಬಿಳಿ ಮಾಲೆ, ಹಣ್ಣು, ಸೊ ಎಲ್ಲಾ ರೀತಿ ಏನೇನ್ ಬೇಕು ಒಂದ್ ಹೋಮಕ್ಕೆ ಪಟ್ಟಾಭಿಷೇಕಕ್ಕೆ ಎಲ್ಲಾನು ಹೇಳ್ತಾರೆ. ಹಾಗೆ ಎಲ್ಲಾ ಆ ಪ್ರತಿಯೊಂದು ಊರುನು ಅಂದ್ರೆ ಪ್ರತಿಯೊಂದು ಊರಲ್ಲಿರೋ ಪ್ರತಿಯೊಂದು ಮನೆನೂ ಅಲಂಕಾರದಿಂದ, ಹೂವಿನ ಅಲಂಕಾರದಿಂದ, ದೀಪದ ಅಲಂಕಾರದಿಂದ ಬೆಳಗ್ತಾ ಇರ್ಬೇಕು, ಅಂದ್ರೆ ನೋಡಕ್ ಅಷ್ಟೊಂದ್ ಚೆನ್ನಾಗಿರ್ಬೇಕು ಅಂತ. ಆ ರಾಜರು ಬೇರೆ ರಾಜರೆಲ್ಲ ಬರ್ತಾರೆ. ಹಾಗೆ ರಾಜಕುಮಾರ ಅಂದ್ರೆ ಶ್ರೀರಾಮಚಂದ್ರ ನಡ್ಕೊಂಡ್ ಬರುವಂತ ರಾಜಮಾರ್ಗ ಏನಿದೆ ಅದನ್ನ ಪನ್ನೀರಿಂದ ತೊಳೆದು ಶುಚಿ ಮಾಡಿ, ಆ ಅಲ್ಲಿ ಧ್ವಜಗಳನ್ನೆಲ್ಲ ಇಟ್ಟು ಹೂವಿನ ಅಲಂಕಾರ ಮಾಡಿ ರಾಜಕುಮಾರ ಬರುವಂತ ಮಾರ್ಗನ, ಬೇರೆ ರಾಜರು ಬರುವಂತ ಮಾರ್ಗನ ಎಲ್ಲಾನು ಚೆನ್ನಾಗಿ ಅಲಂಕಾರ ಮಾಡ್ಬೇಕು ಅಂತ ಹೇಳ್ತಾರೆ. ಸೊ ವೀಣೆ ನುಡ್ಸೋರು, ವಾದ್ಯದವರು ಎಲ್ರು ತಯಾರಾಗ್ಬೇಕು, ನರ್ತಕರೆಲ್ಲರೂ ತಯಾರಾಗ್ಬೇಕು. ಈ ರೀತಿ ಎಲ್ಲ ವಶಿಷ್ಠರು ಎಲ್ಲಾನು ಹೇಳ್ತಾರೆ. ಸುಮಂತರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಎಲ್ಲಾನು ಹೇಳ್ತಾರೆ. ಹಾಗೆ ಅಲ್ಲಿರೋ ಜನ ಎಲ್ಲ ತುಂಬಾ ಖುಷಿಯಿಂದ ಎಲ್ಲಾನು ಮಾಡಕ್ಕೆ ತಯಾರಾಗ್ತಾರೆ. ಯಾಕಂದ್ರೆ ಅಲ್ಲಿರುವಂತ ಜನ, ಅಯೋಧ್ಯೆಯಲ್ಲಿರುವಂತ ಪ್ರಜೆಗಳು ಪ್ರತಿನಿತ್ಯ ಆ ಬೆಳಿಗ್ಗೆ ಮತ್ತು ಸಂಜೆ ದೇವಸ್ಥಾನಕ್ಕೆ ಹೋಗಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಿರಂತೆ, ರಾಮಚಂದ್ರ ಮತ್ತೆ ಸೀತಾದೇವಿ ತುಂಬಾ ಖುಷಿಯಾಗಿ ಇರ್ಲಿ, ಆರೋಗ್ಯದಿಂದ ಇರ್ಲಿ, ಅವ್ರಿಗೆಲ್ಲಾ ಒಳ್ಳೇದಾಗ್ಲಿ, ಅವ್ರ ಆಡಳಿತದಲ್ಲಿ ನಮಗೆಲ್ಲಾ ಒಳ್ಳೇದಾಗ್ಲಿ ಅಂತ ರಾಜರಿಗೋಸ್ಕರ ಆ ಪ್ರಾರ್ಥನೆ ಮಾಡ್ತಿದ್ರು ಅಂತೆ. ಅಷ್ಟೊಂದು ಪ್ರೀತಿ ವಿಶ್ವಾಸ ರಾಮನ ಮೇಲೆ. ಸೊ ಅಂತ ರಾಮಚಂದ್ರನ ಯುವರಾಜ ಪಟ್ಟಾಭಿಷೇಕ ಆಗ್ತಿದೆ ಅಂದ್ರೆ ಅವ್ರಿಗೆ ಎಷ್ಟು ಖುಷಿ ಆಗ್ಬೋದು ಅಂತ. ಹೀಗೆ ವಶಿಷ್ಠರು ರಾಮಚಂದ್ರನಿಗೆ ಯೋಗ್ಯವಾದ ವಸ್ತ್ರ, ಆಭರಣ ಎಲ್ಲದರ ತಯಾರಿ ಮಾಡ್ಕೋತಿರ್ತಾರೆ. ಸೊ ಅದನ್ನ ನೋಡ್ತಾ ನೋಡ್ತಾ ದಶರಥ ಮಹಾರಾಜ ಸುಮಂತ್ರನ ಕರೆದ್ಬಿಟ್ಟು ಹೇಳ್ತಾರೆ, ಸೊ ಹೋಗಿ ರಾಮಚಂದ್ರನ ಕರ್ಕೊಂಡ್ ಬಾ ಅಂತ ಹೇಳ್ತಾರೆ. ಸೊ ಇದ್ಯಾವ್ದು ರಾಮನಿಗೆ ಏನೂ ಗೊತ್ತಿಲ್ಲ. ಆ ದಶರಥ ಪ್ರಜೆಗಳ ಜೊತೆ ಮಾತಾಡಿ, ರಾಜರ ಜೊತೆ ಮಾತಾಡಿದ್ದಷ್ಟೇ. ಇನ್ನು ರಾಮನಿಗಾಗ್ಲಿ ಅಥವಾ ಕೌಸಲ್ಯಗಾಗ್ಲಿ, ಸೀತೆಗಾಗ್ಲಿ, ಲಕ್ಷ್ಮಣಿಗಾಗ್ಲಿ ಯಾರಿಗೂನು ರಾಮನ ಪಟ್ಟಾಭಿಷೇಕ ನಾಳೆ ಅನ್ನೋ ವಿಷಯ ಯಾರಿಗೂನು ಗೊತ್ತಿಲ್ಲ. ಸೊ ಸುಮಂತ್ರನಿಗೆ ಹೇಳ್ತಾರೆ, ಹೋಗಿ ರಾಮನ ಕರೆದುಕೊಂಡು ಬಾ ಅಂತ. ಸೊ ಕೂಡ್ಲೆ ಸುಮಂತ್ರರು ಹೋಗಿ ಆ ರಾಮನಿಗೆ ಹೇಳ್ತಾರೆ, ತಂದೆಯವರು ಕರೀತಿದ್ದಾರೆ ಅಂತ. ಸೊ ಇಮಿಡಿಯೇಟ್ ಆಗಿ ರಾಮಚಂದ್ರ ಅವರೆಲ್ಲ ಕೆಲ್ಸಗಳನ್ನ ಪಕ್ಕಕ್ಕಿಟ್ಟು ತಂದೆ ಕರೀತಿದ್ದಾರೆ ಅಂತ ಕೂಡ್ಲೆ ಬರ್ತಾರೆ. ಬರ್ಬೇಕಂದ್ರೆ ದೂರದಿಂದ ದಶರಥನ ನೋಡಿ ರಾಮ ರಥದಿಂದ ಇಳಿದು ವಿನಯದಿಂದ ಬರ್ತಾರೆ. ಹಿಂದೆ ಸುಮಂತ್ರನು ಬರ್ತಿರ್ತಾರೆ. ಆ ದಶರಥನಿಗೆ ರಾಮ ಅಲ್ಲಿ ಬರ್ತಿರ್ಬೇಕಂದ್ರೆ ರಾಮನ್ನ ನೋಡ್ತಾ ಇದ್ರೇನೆ ಒಂದ್ ಖುಷಿ, ಒಂದ್ ಆನಂದ. ದೇವ್ರನ್ನ ನೋಡಿದ್ರೆ ಯಾರಿಗ್ ತಾನೇ ಖುಷಿ ಆಗಲ್ಲ. ಅಷ್ಟು ಆನಂದದಿಂದ ಕಣ್ ತುಂಬಿಕೊಂಡು ನೋಡ್ತಾ ಇದ್ರಂತೆ ರಾಮ ಬರೋದು. ಸೊ ಬಂದು ರಾಮ ಬಂದು ದಶರಥಂಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾರಂತೆ. ಅಂದ್ರೆ ಅಷ್ಟು ವಿನಯ, ಸಾಷ್ಟಾಂಗ ಪ್ರಣಾಮ ಮಾಡಿ ಆ ಒಂದ್ ಕಡೆ ಅಂದ್ರೆ ಸೈಡಿಗೆ ನಿಂತ್ಕೋತಾರೆ. ಸೊ ನಾನು ರಾಜನ್ ಮಗ ಅನ್ನೋ ಅಹಂ ಇಲ್ದೇನೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಅಲ್ಲಿರೋರ್ಗೆಲ್ಲ ನಮಸ್ಕಾರ ಮಾಡಿ ಪಕ್ಕದಲ್ಲಿ ನಿಂತ್ಕೋತಾರಂತೆ. ಸೊ ಅವಾಗ ದಶರಥ ಅವ್ರನ್ನ ಪ್ರೀತಿಯಿಂದ ಆ, ಏನು ಆ ಅಪ್ಕೊಂಡು ಕೂತ್ಕೊಳ್ಳೋಕೆ ಹೇಳ್ತಾರಂತೆ. ಸೊ ನಾವಾದ್ರೆ ನಮ್ಮಮ್ಮ ಅಪ್ಪ ಇದ್ರೆ ಹೋಗಿ ಸುಮ್ನೆ ಕೂತ್ಕೋತಿರ್ತೀವಿ, ಅವ್ರಿಗೆ ಒಂದ್ ನಮಸ್ಕಾರನೂ ಮಾಡಲ್ಲ, ವಿಚಾರಿಸ್ಕೊಳ್ಳೋದು ಇಲ್ಲ ಅಂತ ರಾಜನ್ ಮಗ. ಸೊ ತಂದೆ ಅಪ್ಪಣೆ ಪಡೆದು ಅವರು ಆ ಚೇರ್ ಮೇಲೆ, ಅಲ್ಲಿರುವಂತ ಕುರ್ಚಿ ಮೇಲೆ ಕೂತ್ಕೋತಾರಂತೆ. ಅಷ್ಟೊಂದು ಸುದ್ ಸದ್ಗುಣಗಳು ಇರ್ತಾವಂತೆ ರಾಮನ ಹತ್ರ. ಅವ ಶ್ರೀರಾಮನ ಹತ್ರ ಬಂದು ದಶರಥ ಹೇಳ್ತಾರಂತೆ, ನೀನು ಈಗಾಗ್ಲೇ ಆ ಏನು ಪಟ್ಟಾಭಿಷೇಕ ಇಲ್ದೇನೆ ರಾಜ ಆಗಿದ್ಯಾ, ಅಂದ್ರೆ ಯಾವ ರೀತಿ ಅಂದ್ರೆ ಎಲ್ಲಾ ಪ್ರಜೆಗಳ ಮನ್ಸಲ್ಲಿ ಅಂದ್ರೆ ಅವ್ರ ಹೃದಯ ಸಿಂಹಾಸನದಲ್ಲಿ ನಿನ್ನ ಸದ್ಗುಣಗಳಿಂದ ರಾಜ ಆಗಿದ್ಯಾ, ಈಗ ನಿಜವಾಗ್ಲೂನು ಪಟ್ಟಾಭಿಷೇಕ ಮಾಡಿ ನಿನ್ನ ರಾಜ ಮಾಡ್ಬೇಕು ಅನ್ನೋ ಸಂಕ ಅಂದ್ರೆ ಒಂದ್ ಮಾತುಕತೆ, ಒಂದ್ ಯೋಚನೆನ ನಾವು ಮಾಡಿದೀವಿ, ನಾವೆಲ್ಲ ನಿರ್ಧರಿಸಿದೀವಿ. ಆ ನಾಳೆನೆ ಪುಷ್ಯ ನಕ್ಷತ್ರದಲ್ಲಿ ನಿನ್ಗೆ ಪಟ್ಟಾಭಿಷೇಕ, ಯುವರಾಜ ಪಟ್ಟಾಭಿಷೇಕ ಮಾಡ್ಬೇಕು ಅನ್ನೋ ವಿಚಾರನ ಹೇಳ್ತಾರೆ. ಸೊ ತಂದೆ ಏನ್ ಹೇಳಿದ್ರು ರಾಮಚಂದ್ರ ಪ್ರಭು ಕೇಳ್ತಾರೆ ಅದನ್ನ. ಸೊ ಅವಾಗ ರಾಮಚಂದ್ರಗೆ ದಶರಥ ಮಹಾರಾಜರು ಒಂದಿಷ್ಟು ಆ ಮಾತುಗಳನ್ನ ಹೇಳ್ತಾರೆ. ಯಾವ ರೀತಿ ಅಂದ್ರೆ, ಆ ವಿನಯ ಅಂದ್ರೆ ನಿನ್ ನೋಡಿ ಕಲಿಬೇಕು, ಅಷ್ಟು ವಿನಯ ಇದೆ. ಆದ್ರೆ ನೀನ್ ರಾಜ ಆದ್ಮೇಲೆ ಇಷ್ಟು ವಿನಯ ಸಾಕಾಗಲ್ಲ, ಇನ್ನೂ ವಿನಯದಿಂದ ಇರ್ಬೇಕು ಅಂತ ದೇವರಿಗೆ ಬೋಧನೆ ಮಾಡ್ತಿದ್ದಾರೆ ಅನ್ಸತ್ತೆ. ಆದ್ರೆ ಅಲ್ಲಿ ಅವರು ಮಗನ ಸ್ಥಾನದಲ್ಲಿ ಇರ್ತಾರೆ. ಸೊ ಇನ್ನೂ ವಿನಯನ ಕಲಿಬೇಕು. ಸಿಂಹಾಸನ ಮೇಲೆ ಕುಳಿತ ಮೇಲೆ ಕಾಮ, ಕ್ರೋಧ ಅಂದ್ರೆ ಸಿಟ್ಟು, ಆಸೆ ಎಲ್ಲಾ ಬೇಡದೇ ಇರೋ ಚಟಗಳೆಲ್ಲ ಸ್ಟಾರ್ಟ್ ಆಗ್ಬಿಡತ್ತೆ, ಬೇಡದೇ ಇರೋ ಅಭ್ಯಾಸಗಳೆಲ್ಲ ಸ್ಟಾರ್ಟ್ ಆಗ್ಬಿಡತ್ತೆ ನಮ್ಗೆ. ಸೊ ಅದನ್ನೆಲ್ಲ ಸಂಪೂರ್ಣವಾಗಿ ತ್ಯಜಿಸ್ಬೇಕು. ಸಿಟ್ಟಿನ ಮೇಲೆ ಆ, ಒಂದ್ ಕಂಟ್ರೋಲ್ ಇರ್ಬೇಕು ಅನ್ ಈ ರೀತಿ ಎಲ್ಲ ಎಲ್ಲಾನು ಹೇಳ್ತಾರೆ. ಎಲ್ಲರ ಜೊತೆ ಪ್ರೀತಿ ವಿಶ್ವಾಸದಿಂದ ಇರ್ಬೇಕು. ನಾನ್ ನಿಂಗೆ ಹೇಳ್ಕೊಡುವಂತದ್ದು ಏನೂ ಇಲ್ಲ, ಆದ್ರೂನು ಆ ರಾಜ ಆದ್ಮೇಲೆ ಯಾವ್ದನ್ನು ತಲೆಗ್ ತಗೋಬಾರ್ದು. ತಲೆಗ್ ತಗೋಬಾರ್ದು ಅಂದ್ರೆ ಹೆಡ್ ವೇಟ್ ಅಂತ ಹೇಳ್ತೀವಲ್ಲ, ಆ ರೀತಿ ಆ ಆ ಅಹಂಕಾರ ಬರ್ಬಾರ್ದು ಅಂತ. ಎಷ್ಟು ಸಾಧ್ಯನೋ ಅಷ್ಟು ಕೋಪದ ಮೇಲೆ ಹಿಡಿತಾ ಇರ್ಬೇಕು, ವಿನಯದಿಂದ ಇರ್ಬೇಕು, ಎಲ್ಲರಿಗೂ ಸರಿ ಹೊಂದೋ ತರ ನಿರ್ಧಾರನ ತಗೋಬೇಕು ಅಂತ ಈ ರೀತಿ ರಾಜ್ಯದ ಏನೇನ್ ಪಾಲನೆಗಳಿರತ್ತೆ ಅಂದ್ರೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನೇನಿರತ್ತೆ, ಪದ್ಧತಿಗಳು ಏನಿರತ್ತೆ, ಅದನ್ನೆಲ್ಲ ದಶರಥ ಹ್ಮ್ ಶ್ರೀರಾಮಚಂದ್ರಗೆ ಹೇಳ್ತಾರೆ, ಈ ರೀತಿ ನಡೆದುಕೊಳ್ಬೇಕು ಅಂತ. ಸರಿ ಆಯ್ತು ಅಂತ ಮತ್ತೆ ತಂದೆ ಆಶೀರ್ವಾದ ಪಡೆದು ತಂದೆಗೆ ನಮಸ್ಕಾರ ಮಾಡಿ, ವಶಿಷ್ಠರಿಗೆ ನಮಸ್ಕಾರ ಮಾಡಿ ಆ, ಅವ್ರ ಅಂತಃಪುರದ ಕಡೆಗೆ ಶ್ರೀರಾಮಚಂದ್ರ ಹೊರಡ್ತಾರೆ. ಸೊ ಇದಿಷ್ಟು ನಾನಿವತ್ತು ರಾಮಾಯಣದಲ್ಲಿ ಓದಿರುವಂತಹ ಕತೆ. ನಾಳೆ ಏನು ಓದ್ತೆ ಅಂತ ವಿಡಿಯೋದಲ್ಲಿ ತಿಳಿಸ್ತೀನಿ. ಆ ಹಾಗೆ ಚಾಮುಂಡಿ ಆಶೀರ್ವಾದ, ಶ್ರೀರಾಮನ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರ್ಲಿ ಅಂತ ಹೇಳ್ತಾ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ.